ನಮಸ್ಕಾರ ಡಾರ್ಲಿಂಗ್ಸ್, ಇವತ್ತು ಲೈನ್ ಲೈನ್ ಆಗಿ ಗಣೇಶೋತ್ಸವಗಳು ನಡೀತಾ ಇದೆ. ಸೊ ನಮ್ಮ ಹುಡುಗ ಒಬ್ಬ ಇದ್ದಾನೆ ಆಕಾಶ್ ಅಂತ, ನೋಡಿರ್ತೀರ ನಮ್ಮ DNT ವ್ಲಾಗ್ಸಲ್ಲಿ. ನಮ್ದೇನಾದರೂ ಫಂಕ್ಷನ್ ಇರುತ್ತಲ್ಲ, ಫ್ಯಾಮಿಲಿ ಫಂಕ್ಷನ್ ಟೈಮಲ್ಲಿ ಬಂದಿರ್ತಾನೆ. ಸೊ ಅವನು ಲಾಸ್ಟ್ ವರ್ಷನೂ ಕರೆದಿದ್ದ, ಪಾಪ ಹೋಗೋಕ್ಕಾಗಲಿಲ್ಲ, ನಾನು ಊರಲ್ಲಿ ಇರಲಿಲ್ಲ. ಸೊ ಯಾವಾಗಲೂ ಈ KR ಪುರಮಲ್ಲಿ ಇಟ್ಕೊತಾನೆ ಅವನು. ಸೊ ಈ ವರ್ಷನೂ ಅಣ್ಣ ಬನ್ರಣ್ಣ ಬನ್ರಣ್ಣ ಒಂದೇ ರೋದ್ನೆ ಒಂದು. <laughs> ಆ್ಯಕ್ಚುಲಿ ಇವತ್ತು ವಿಜಯನಗರಕ್ಕೆ ಬೇರೆ ಹೋಗ್ಬೇಕು ನಾನು, ಅದಕ್ಕೆ ಆನ್ the way KR Puram ಹೋಗಿ ವಿಸಿಟ್ ಕೊಟ್ಬಿಟ್ಟು ಅಲ್ಲೂ ಹೋಗೋಣ ಅಂದ್ಕೊಂಡು. ಸೊ ನೋಡಿರ್ತೀರಾ, ನಾನು ಸ್ಟೋರಿಲಿ ಹಾಕಿದ್ದೆ, ಫ್ರೈಸ್ ಫ್ಯಾಕ್ಟ್ರಿ ವಿಜಯನಗರನಲ್ಲಿ ಗಣೇಶೋತ್ಸವ ನಡೆಸ್ತಾ ಇದ್ದಾರೆ, ಅಲ್ಲಿ ಬರ್ತೀನಿ ಅಂತಂದಿದ್ದೆ 3 ಗಂಟೆಗೆ. ಸೊ ಈಗ ಟೈಮು 2:15, ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗೋ ಪ್ರೋಗ್ರಾಮ್ ಇರೋದೀಗ. ಏನು ಟ್ರಾಫಿಕ್ ಗುರು, ಎಲ್ಲ ನಿಲ್ಸಿ ನಿಲ್ಸಿ ಪ್ರಸಾದಗಳು ಕೊಡ್ತಾವ್ರೋ ಅದಕ್ಕೆ.
ಬೇಡ ಬೇಡ ಬೇಡ, ಇಲ್ಲ ಇಲ್ಲ ಬೇಡ, ಹೆಂಗ್ ಇಟ್ಕೊಂಡು ಅಲ್ಲೇ ಹೋಗ್ತಾ ಇದೀವಿ ಬಿಡಿ.
ಅಣ್ಣ ಅಲ್ಲೇ ಹೋಗ್ತಾ ಇದೀವಿ ಅಣ್ಣ, ಒಂದು ನಿಮಿಷ ಅದನ್ನ ಹಿಡ್ಕೊಂಡು ಇವಾಗ ಎಲ್ಲಿ ಇವಾಗ ಗಾಡಿಲೆಲ್ಲ ಚೆಲ್ಕೊಂಡು ಹೋಗ್ಬೇಕಷ್ಟೇ ಪ್ರಸಾದ, ಏನು ಮಾಡೋದು. ಬನ್ನಿ ನೋಡೋಣ ಇವತ್ತಿನ ಪ್ರೋಗ್ರಾಮ್ ಏನೇನು ಅಂತ. ಇವತ್ತು ಆ್ಯಕ್ಚುಲಿ ಸುಮಾರು ಜನ ಯೂಟ್ಯೂಬರ್ಸ್ ಬರ್ತಾ ಇದ್ದಾರೆ ಅಲ್ಲಿ ಫ್ರೈಸ್ ಫ್ಯಾಕ್ಟ್ರಿ ವಿಜಯನಗರ್ಗೆ. ಎಲ್ಲಾರನ್ನೂ ಮೀಟ್ ಮಾಡೋಣ.
ಇವನೆಲ್ಲೋ ಇದ್ದಾನೆ, ಇವನು ಅಟ್ಲೀಸ್ಟ್ ಬಂದೇನೋ. ಅವರೇ ಮೇಡಮ್ ಅದೇ ನಾನು
ಎಲ್ಲಿ ಇನೋವಾ? ಓ ಹಿಂದೆ ಇದೆಯಾ? ನಮ್ಮ ಹಿಂದೆ ಬಂದವ್ರು ಯಾರು?
ನಾವು ಮುಂದೆ ಬರಲಿ ಅಂತ, ನಾವು ಮುಂದೆ ಬರಲಿ ಅಂತ
ನಾವೇ ಫಸ್ಟ್ ಹಂಗಾರೆ? ಹಂಗ
ಹಂಗೆ ಮೋಸ್ಟ್ಲಿ, ಗೊತ್ತಿಲ್ಲ ನನಗೆ.
ಸಟ್ಪಟ್ ಟುಡುಮ್. ಎಲ್ಲಿ ಬರೋ ನಿಲ್ಸೋದು ಗಾಡಿ? ಗಾಡಿ ಎಲ್ಲಿ ನಿಲ್ಸೋಣ?
ಮುಂದೆ ಮುಂದೆ.
ಜಾಗ ಇದೆಯಾ? ಏನ್ KGF song ಎಲ್ಲ ಹಾಕ್ಬಿಟ್ಟಿದ್ದಾರೆ,
ಕಾಪಿ ರೈಟ್ ಬರುತ್ತೆ.
ಕಾಪಿ ರೈಟ್ ಬರುತ್ತೆ ಕಂಡ್ರೆ ಆಫ್ ಮಾಡ್ರು.
Thank
class ತಾನೇ ಇದು?
ಗಾಡಿಗೆ ಸೈಡ್ ಹಾಕ್ರು.
Okay boys, yeah, all the best, enjoy.
ಹ್ಞೂ.
1 hour later.
ಒಳಗೆ ಹೋಗಕ್ಕೆ ಬಿಡಲ್ಲ. ಅಲ್ಲಿ ಮುಂದೆ ಬಂದ್ಬಿಡಿ, ಅಲ್ಲಿ ಒಂಚೂರು ಹಾಕೊಂಡು SMR ಬರ್ತಾರೆ ಒಟ್ಟಿಗೆ ಹೋಗೋಣ.
ಹೌದಾ? ಹಾಂ ಹಾಂ ಸರಿ.
ಅವರಿಂದ ಇನ್ನೊಂದು ಗಾಡೀಲಿ ಬರ್ತಾರೆ.
ಇದು SMR ಅವರ ಬೈಕ್.
ಫೇವ್ರೇಟ್ ಗಾಡಿಗೆ ಬಂದ್ಬಿಟ್ಟಿದ್ದೀರಾ ಅಂತ.
ಸೊ ಹೇಳ್ತೀಯ ನೀನು SMR ಅವರು ಅಂತ?
ಗೊತ್ತಲ್ಲ ಜನಕ್ಕೆ, SMR, ನಮ್ಮ SMR ಅಂತ ಆಗಿದೆ. SMR gaming ಅಂತ ಇದ್ದಿದ್ದು ಫಸ್ಟು, SMR gaming YouTube, ಈಗ ನಿಮ್ಮ SMR ಅಂತ ಆಗಿದೆ ಪೇಜ್.
ನಿಮ್ಮ ಹೌದು.
ಗೊತ್ತೇ ಇರುತ್ತೆ ಆಬ್ವಿಯಸ್ಲಿ.
ಅಲ್ಲ, ಬೈಕಲ್ಲಿ ಬಂದಿದ್ದಾರಲ್ವಾ, ಜನಕ್ಕೆ ಸಡನ್ನಾಗಿ ಗೊತ್ತಾಗಲ್ಲ.
ಇದು ಈ ವಿಡಿಯೋ ಹೋಗ್ಬೇಕಲ್ಲಿ, ಈ
Thank you.
YouTube journey start ಮಾಡಿದ್ರು ಇವತ್ತು ಕನ್ನಡ ಒಂದೆರಡು ಮಾತಾಡ್ಬಿಡ್ರಿ. 2016 to 2024, 4 + 4 8 years YouTube journey. But actual journey start ಆಗಿದ್ದು ನಮ್ಮ ಕನ್ನಡ ಚಾನಲ್ ಓಪನ್ ಮಾಡಿದಾಗ 2021. So 2 years plus ಆಗಿದೆ ಈಗ. ಎಲ್ಲ ನಿಮ್ಗಳ ಸಪೋರ್ಟು, ನಿಮ್ಗಳ ಬ್ಲೆಸ್ಸಿಂಗ್ಸು. Love you all. ನಮ್ಮ ಎಲ್ಲ ಬಂಧು ಮಿತ್ರರು, ಕೋ ಯೂಟ್ಯೂಬರ್ಸ್ ಎಲ್ಲರೂ ಇದ್ದಾರೆ ಇಲ್ಲಿ. ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ ಒಂದೇ ಪ್ಲಾಟ್ಫಾರ್ಮಲ್ಲಿ ಎಲ್ಲರೂ ನೋಡೋಕ್ಕೆ.
ಕಮ್ಯುನಿಟಿಗೆ ನೀವು one of the main pillars ಅಂತ ಹೇಳ್ಬೋದು. ಓಕೆ,
OG ಗೆ 2 ಗಂಟೆ. ನೀವು ಯಾವ ಓಜಿ ಕರೀತಾ ಇದ್ದೀರಾ? ನನಗೆ ಗೊತ್ತಿದೆ ಯಾವ ಓಜಿ ನೀವು ಕರೀತಾ ಇರೋದು.
DV ಅವರೇ, you are one of the craziest moto vlogger ಕನ್ನಡದಲ್ಲಿ. ಓಕೆ, ನಾನು ನಿಮ್ಗೆ ಏನ್ ಕರೆದಿದ್ದು, ಒಂದು ಸೀಕ್ರೆಟ್ ರಿವೀಲ್ ಮಾಡಿ, ಅದು ಚೆನ್ನಾಗಿ ಗೊತ್ತಿದೆ ಅದು. ಒಂದೇ ಒಂದು ಸೀಕ್ರೆಟ್ ಅದ್ರ ಬಗ್ಗೆ.
ಯಾಕೆ ಈ ಪ್ರಶ್ನೆ ಅಂದ್ರೆ, ನಾನು ಲಾಸ್ಟ್ 2 ವಿಡಿಯೋ ನೋಡಿದೆ. ನಾನು ಏನಿಲ್ಲ ಅಂದ್ರೆ ಒಂದು 50 ಸಲ ನೋಡಿದ್ದೀನಿ ಬ್ರದರ್, 50 ಸಲ ನೋಡಿದ್ದೀನಿ ಎರಡು ವಿಡಿಯೋನ. ನಾನು ಫುಲ್ ಸೈಕು. ನಾನು ಆಲ್ಮೋಸ್ಟ್ ಒಂದು 15 ವರ್ಷದಿಂದ ವಿಡಿಯೋಸ್ ನೋಡ್ಕೊಂಡು ಬರ್ತಾ ಇದ್ದೀನಿ. ಎಲ್ಲ ನಾರ್ತ್ ಇಂಡಿಯಾದಿಂದ ಸೌದಿ ಯಾರು ಮಾಡೋದು ಆಲ್ಮೋಸ್ಟ್ ವಿಡಿಯೋಸ್ ಎರಡು ವಿಡಿಯೋ ಸೈಕ್ ಆಗ್ಬಿಟ್ಟೆ. ನಾನು ಒಂದು ಪಾಯಿಂಟ್ ಮೇಲೆ ಗೂಸ್ ಬಂಪ್ಸ್ ಬರ್ತಾ ಇದೆ ನನಗೆ. ನೋಡ್ಬಿಟ್ಟು ಗುರು, ಸೀರಿಯಸ್ಲಿ ಈ ತರ ಇದೆ ಬ್ರೋ, ಇವ್ರಿಗಿದೆ ಅಂತ ಅನ್ಕೊಂಡಿದ್ದು. ಬಟ್ ಆ ಒಂದು ಜರ್ನಿ ಹೇಗಿದೆ ಅವ್ರ ಜೊತೆಲಿ? ಅಲ್ಲ ಅಲ್ಲ ಅಲ್ಲ, ಅಲ್ಲ. ಹೇಗಿದೆ ಜರ್ನಿ?
Journey is always beautiful. ಅದೇ ನೀವು ಲಾಸ್ಟ್ ವಿಡಿಯೋ, ನಿಮ್ ರೀಸೆಂಟ್ ವಿಡಿಯೋನಲ್ಲಿ ಹೇಳಿದಾರಲ್ಲ, ನನ್ನ ಹೆಂಡತಿನೇ ಭಯ ಪಟ್ಕೊಂಡ್ಬಿಟ್ರು ಅದನ್ನ ನೋಡಿ. ನಾನು ಆಕ್ಚುಲಿ ನಾನು ಹೇಳಿದೆ, ನೀನ್ ಈ ಥರ ಎಲ್ಲ ಮಾತಾಡಿ, because I was not there, record ಮಾಡಿದಾಗ ನಾನು ಇರಲಿಲ್ಲ.
ಗಣೇಶ ಅಂದ್ಮೇಲೆ ಒಂದ್ ಸ್ವಲ್ಪ ಸ್ಟೆಪ್ ಬಂದ್ರೆ ಚೆನ್ನಾಗಿರುತ್ತೆ. ನಮ್ಮ ಎಲ್ಲ ಸರ್ ಸ್ಟೆಪ್ ಹಾಕ್ತಾರೆ ಗಣೇಶನ ಬಗ್ಗೆ. ಎಸ್.
ಇಲ್ಲ ಇಲ್ಲ, ಅಲ್ಲಿ ಮುಂದೆ ಇದೆ, ಅಲ್ಲಿ ಅದು ಮಾಡ್ಸೋಣ. ಫಸ್ಟ್ ಗ್ರೂಪ್ ಫೋಟೋ ಇಟ್ಕೊಂಬಿಡೋಣ.
ಯಾಕೋ ಹುಡ್ಗನ್ ಬೈತೀಯ ಪಾಪ?
ಹಿಡಿಸ್ಕೊಂಡು ಅವ್ರು ಬೇಗ ಬೇಗ ಓಡ್ರಪ್ಪ.
ಹಾಕ್ತೀನಪ್ಪ, 100%. ಹಾಯ್.
ಒಂದೇ ಒಂದ್ ದಿವಸ ನಿಮ್ಮ ಥರ ಬೈಕ್ ಬರ್ಬೇಕು, ನಾನು ನಿಮ್ಮ ಜೊತೆ ರೈಡ್ ಮಾಡ್ತೀನಿ.
ಬನ್ನಿ ಬ್ರೋ, ಮಾಡೋಣ.
ಪಕ್ಕ, it's my promise.
ಬೇಗ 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 ಬೇಗ.
Hi hi.
Okay, thank you, thank you. ಬರೋಣ, ಬೇಜಾರು ಮಾಡ್ಕೋಬೇಡ್ರಿ, ಅದು ಸಿಚುವೇಶನ್ ನೀವು ಅರ್ಥ ಮಾಡ್ಕೋಬೇಕು.
ಅಣ್ಣ.
ಏನಲ್ಲೇ ದೋಸೆ, ಯಾಕೋ ನೀನ್ ಬಂದ್ ಬಂದ್ ತಗ್ಲಾಕೋತೀಯ?
ಬ್ರೋ ಬ್ರೋ, ಒಂದು ನಿಮಿಷ.
ಮುಳ್ಬಾಗ್ಲು ಹೋಗಲ್ಲ ಮಗ ನೀನೀಗ?
ಊರಿಂದ ಬಂದಿದ್ದು ನಾನು ನಿಮ್ಗೋಸ್ಕರ.
ಹೌದಾ? ಯಾಕೋ ಮಗ ನೀನು ನಿನ್ನ ಹೆಸರ ಮೇಲೆ ಟ್ರಾಪ್ ಅಂತ ಹಾಕೊಂಡ್ಬಿಟ್ಟಿದ್ಯಾ ಯಾಕೆ?
ನೋಡೋಣ ಅಂತ ಬಂದೆ.
Thank you, thank you, thank you. ನಮ್ಮ ವರ್ಷ ಹೇಳಿದ್ದ bro, all total control, full bouncers ಇದ್ದಾರೆ, ಹಂಗೆ ಹಿಂಗೆ ಅಂತ. ಪಾಪ ಎಷ್ಟಾಗುತ್ತೋ ಅಷ್ಟು ಮ್ಯಾನೇಜ್ ಮಾಡಿದ್ರು. ಆದರೂ ದೊಡ್ಡ ದೊಡ್ಡ ಕ್ರೌಡ್ ಬಂದಾಗ ಯಾರ ಕೈಲೂ ಏನೂ ಇರಲ್ಲ, ಅಲ್ಲಿ ಏನು ಬೇಕಾದ್ರೂ ನಡಿಬೋದು.
ಅಲ್ಲ, ಅಲ್ಲಿ ಯಾರ ಹತ್ರನೂ ಮಾತಾಡೋಕ್ಕೆ ಆಗಿಲ್ವಲ್ಲ ಇವಾಗ ನಾವು.
ಆಗೋದು ನೋಡು, ಆ ಥರ ಆಗಲ್ಲ. ಈ ಥರ ಇವೆಂಟ್ಸಿಗೆ ಬಂದರೆ ನಾವು ಯಾರ ಹತ್ರನೂ ಮಾತಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಜನ ತುಂಬ್ಕೊಂಡ್ಬಿಟ್ಟಿರ್ತಾರಲ್ಲ, they'll be waiting to pounce on us.
ಅಲ್ಲ,
So ಫ್ಯಾನ್ಸ್ಗಳು ದಯವಿಟ್ಟು ಅರ್ಥ ಮಾಡ್ಕೋಬೇಕು, ದಯವಿಟ್ಟು ಯಾರೋ ಬೇಜಾರು ಮಾಡ್ಕೋಬೇಡ್ರಿ. ಈ ಸಿಚುವೇಶನ್ನು ನೀವು ಅನ್ಕೊಂಡಷ್ಟು ಈಸಿ ಅಲ್ಲ. ನೀವು ನನ್ನ ಪೊಸಿಷನಲ್ಲಿ ನಿಂತ್ಕೊಂಡು ಒಂದು ಸೆಕೆಂಡ್ ಯೋಚನೆ ಮಾಡಬೇಕು, ಇದೆಲ್ಲ ಪಾಸಿಬಲ್ಲ? ಅಷ್ಟು ಜನಕ್ಕೆ ನಾವು ಫೋಟೋ ಕೊಡೋಕ್ಕಾಗತ್ತಾ ನಿಂತ್ಕೊಂಡು? ಅವೆಲ್ಲ ನೋಡಿ, ಇಲ್ಲಿ ಬಂದಿದ್ದು ಒಂದು 5-6 ಜನಕ್ಕೆ ಎಷ್ಟು ಟೈಮ್ ಮಾಡಿದ್ರು ಬ್ರೋ. ಟ್ರಾಫಿಕ್ ಜಾಮ್ ಆಗುತ್ತೆ ಬ್ರೋ. ನಡ್ರಿ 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 ನಡ್ರಿ, ನಿಂತಿದ್ರೆ ನೋಡಿ ಬರ್ತಾನೆ ಇದ್ದಾರೆ. Thank you, thank you, thank you, thank you.
Bro, ಹಿಂದೆ ಹಿಡೀರಿ ಬ್ರೋ.
ಹೇಳಿ. ಏ, ಅವರೇ ಎಳಿತಾರೆ ಬಿಡಿ.
ನೀವು ಅಲ್ಲಿ ನೋಡಿ, ನಾನು ಹಿಂದ್ಗಡೆಯಿಂದ ಹಿಂಗೆ ನೋಡ್ತೀನಿ. ಹಿಂಗ್ ಬರ್ಲಿ, ಸ್ಟ್ರೈಟ್ ಆಂಗಲ್ ಬರ್ಲಿ. ನಿಜಾನ್
ಇವ್ರ ಶೂಸ್ ಅಂತೂ ಕ್ರೇಜಿ ಇದೆ ದೀಪು, ಇವ್ರ ಶೂಸ್ ಅಂತೂ ಕ್ರೇಜಿ ಇದೆ ಕಣೋ. This is fashion, yeah.
equity edition ಅಂತ.
<laughs> ಸಖತ್ತಾಗಿದೆ.
ಡಾರ್ಲಿಂಗ್ಸ್, ಇವೆಂಟ್ ಎಲ್ಲ ಮುಗಿಸ್ಕೊಂಡು ಇವಾಗ ಎಲ್ಲಿದ್ದೀವಿ ಗೊತ್ತಾ? ನಮ್ಮ ಪಿಂಕಿ ಪಿಂಕಿ ಪಾಂಕಿ ಹತ್ರ. ಏಯ್ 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 ಕಳ್ಳಿ, ಯಾರು ಅಂತ ಗೊತ್ತಾಯ್ತಲ್ಲ, ರಿಯಾ, ನಮ್ಮ ರಂಜನ್ ಮಗಳು. ಸೊ ರಂಜನ್ ಅವ್ರ ಮನೇಲಿ ಇದ್ದೀವಿ. ಸೊ ಹತ್ರನೇ, ಅಲ್ಲಿ ವಿಜಯನಗರಿಂದ ಇವ್ರ ಮನೆ ಹತ್ರ ಇದೆ. ಸೊ ಹಂಗೆ ಒಂದು ವಿಸಿಟ್ ಹಾಕ್ಕೊಂಡು ಹೋಗೋಣ ಅಂದ್ಕೊಂಡು. ಅಯ್ಯೋ ಏಟಾಯ್ತು ನಮ್ಮ ಪುಟ್ಟ?
ಏನಾಯ್ತು?
ಇಲ್ವಾ? ಹಾಂ. ಸೊ ಇವೆಂಟ್ ಎಲ್ಲ ತುಂಬ ಚೆನ್ನಾಗಾಯ್ತ್ರಪ್ಪ, ಸಖತ್ತಾಗಿತ್ತು. Thanks to our boys Harsha and team, ತುಂಬ ಚೆನ್ನಾಗಿ ಮಾಡಿದ್ರು actually. Thanks to all my DVians, ಯಾರ್ಯಾರಲ್ಲಿ ಬಂದಿದ್ರಿ, ತುಂಬ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ. And thanks to all my fellow YouTubers for joining. So that's it darlings, ಸಿಗೋಣ ಮುಂದಿನ ವೀಡಿಯೋಲಿ. ಟಡಾ, ಬಾಯ್.
ವಾವ್, ಸಖತ್ತಾಗಿದೆ ದೀಪು. ಇವಂದು ನೋಡು, ಕ್ಲಾರಿಟಿ ನೋಡು ಎಷ್ಟು ಚೆನ್ನಾಗಿದೆ ಅಂದರೆ, ನೀನೇ ಇದೆಯಾ ಅನ್ನೋ ಥರ ಇದೆ.
ಅದು ಇದು ಹಾಕ್ಸಿರೋದು
ಓಹೋ ಹೋ ಹೋ ಹೋ,
ಗಾಡಿದು, ಗಾಡಿ ಇದು
ಇಲ್ಲ.
ಚೆನ್ನಾಗಿದೆ, ಆ್ಯಕ್ಚುಲಿ ಚೆನ್ನಾಗಿದೆ. ಹುಲಿ.
ಲಯನ್ ಪ್ರಿಂಟ್ ಅದು.
ಅದು ಯಾರೋ ಫೋನ್ ಮಾಡಿ ಕೇಳಿದ್ರಪ್ಪ.